ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾ.ಎನ್ ಮೂರ್ತಿರವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ. ಮಾನ್ಯ ಸಚಿವರಾದ ಎಚ್.ಸಿ. ಮಹದೇವಪ್ಪರವರು ಎನ್ ಮೂರ್ತಿರವರ ಪ್ರತಿಭಟನೆಗೆ ಸ್ಪಂದಿಸಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನು ಕೂಡಲೇ ಫ್ರೀಡಂ ಪಾರ್ಕಿಗೆ ಕಳುಹಿಸಿ ಬೇಡಿಕೆಯ ಮನವಿ ಸ್ವೀಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎನ್ ಮೂರ್ತಿರವರು, ಇದು ಜಾರಿಗೆ ಬರದಿದ್ದರೆ ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗೂ ಜಾಗೃತಿ ಮೂಡಿಸಿ ಪ್ರತಿಭಟನೆ ಮಾಡಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ದಲಿತರ್ಯಾರು ಇಲಿಗಳಲ್ಲ, ದಲಿತರ್ಯಾರು ಇಲಿಗಳಲ್ಲ. ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಬಹುಶಃ ಬಡವರಿಗೋಸ್ಕರ ಮಾಡಿದಂಥ ಯೋಜನೆಗಳು ಸಿದ್ದರಾಮಯ್ಯ ಅವರ ಕಾಲದಲ್ಲಿ ಆಗಬೇಕಾಗಿತ್ತು. ದುರದೃಷ್ಟ ಕಾಲದಲ್ಲಿ ಈಗ ಇತ್ತೀಚೆಗೆ
ಅವರಿಗೆ
ದಲಿತ ಸಂಘರ್ಷ ಸಮಿತಿ ಅವರ ವತಿಯಿಂದ ಇವತ್ತು ಏನು ಈ ಮನವಿಯನ್ನು ಸಲ್ಲಿಸಲಿಕ್ಕಾಗಿದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ. ಈಗಾಗಲೇ ವಿಷಯ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕ್ರಮ ವಹಿಸಬೇಕಾಗಿರೋದು ಸರ್ಕಾರದ ಹಂತದಲ್ಲಿ ಚರ್ಚೆ ನಡೀತಾ ಇದೆ. ಈಗ ಒಂದು ಏನು ಮನವಿಯನ್ನು ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಸರ್ಕಾರದ ಒಂದು ಗಮನವನ್ನು ಸೆಳೆಯಲು ಮಾಡ್ತಾರೆ. ಈಗಾಗಲೇ ತಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹೇಳಿದಂತೆ ಮಾನ್ಯ ಸಚಿವರು ಕೂಡ ಕಾಲ್ ಮಾಡಿ ಈ ಒಂದು ವಿಷಯದ ಬಗ್ಗೆ ತುರ್ತಾಗಿ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈ ಮನವಿನ ಖಂಡಿತವಾಗ್ಲೂ ಸರ್ಕಾರ ಹಾಗೂ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ನಾನು. ಧನ್ಯವಾದ.
ನಮ್ಮ ಹೋರಾಟ ಅಂದರೆ ಸರ್ಕಾರಕ್ಕೆ ಭಾಳ ಭಯ. ಎಲ್ಲ ಜಿಲ್ಲೆಯಲ್ಲೂ ಅಷ್ಟೇ ಡಿಸಿಗಳು ಓಡಿ ಬಂದು ಮನವಿ ತಗೊಂಡೋಗಿದ್ದಾರೆ. ಸುಮಾರು ನಾನು ಕೇಳಿದೆ, ಡಿಸಿಗಳು ಅರ್ಧ ಅರ್ಧ ದಾರಿಗೆ ಬಂದು ಮನವಿ ತಗೊಂಡೋಗಿದ್ದಾರೆ. ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್ಕಾರಕ್ಕೆ, ಇದು ಬರ್ನಿಂಗ್ ನ್ಯೂಸ್. ಒಳ ಮೀಸಲಾತಿ ಇದೆಯಲ್ಲ, ನಾನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮನವಿ ಮಾಡೋದು, ಲಾಸ್ಟ್ ಸಾರಿ ಚುನಾವಣೆಯಲ್ಲಿ 2019ರ ಚುನಾವಣೆಯಲ್ಲಿ ನಾವು ವಿರೋಧ ಮಾಡಿದ್ವಿ, ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಲಿಲ್ಲ ಅಂತ. ಸಿದ್ದರಾಮಯ್ಯನವ್ರ ಸರ್ಕಾರ ಹೋದ ಮೇಲೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಆಫೀಸ್ನಲ್ಲಿ ಬಂದು ಕಣ್ಣೀರು ಹಾಕಿದರು, ಈ ಸಮಾಜ ದಲಿತ ಸಮಾಜ ಮತ ಕೊಡಲಿಲ್ಲ ಅಂತ. ಈ ಸಾರಿ 2024ರ ಚುನಾವಣೆಯಲ್ಲಿ ನಾವು ಬಿಜೆಪಿಯವರು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲು ಮಾಡ್ತಾರೆ ಅಂತೇಳಿ ದೊಡ್ಡ ಸುದ್ದಿ ಇದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ನಿಮ್ಮ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ವಿ. ನೀವು ಮುಖ್ಯಮಂತ್ರಿಗಳಾಗಿ ಬಂದ್ರಿ. ಆದರೆ ನೀವು ಬಂದ ಕೂಡಲೇ ಮತ್ತೆ ಅದೇ ಜಾಣ ಮೌನ, ಜಾಣ ಕಿವುಡನ್ನು ಅನುಸರಿಸ್ತಾ ಇದ್ದೀರಾ. ಒಂದು ಕಡೆ ಮಹಿಳೆಯರು ಅಂತೀರಾ, ಮಹಿಳೆಯರಿಗೆ ಅನ್ಯಾಯ ನಡೀತಾ ಇದೆ. ಒಂದು ಕಡೆ ಶೋಷಿತರು, ದಲಿತರು, SC, ST, OBC ಅಂತೀರಾ, ಮತ್ತೊಂದು ಕಡೆ ಅವ್ರ ಪರವಾಗಿ ನಿಲ್ಲೋದೇ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದ ಚಾಳಿ, ಸಿದ್ದರಾಮಯ್ಯನವ್ರ ಚಾಳಿ ಅಲ್ಲ. ಕಾಂಗ್ರೆಸ್ ಪಕ್ಷ ದಲಿತರ ಹೆಸರೇಳೇ ಬಂದು ಅವ್ರ ವೋಟ್ ಬ್ಯಾಂಕನ್ನು ಓಟಿನ ರಾಜಕಾರಣಕ್ಕೆ ಬಳಸ್ಕೊಂಡು ಮತ್ತೆ ಅವರ ಸಮಸ್ಯೆ ಬಂದಾಗ ಕಣ್ಣು ಮುಚ್ಕೊಳ್ಳೋದಿದೆಯಲ್ಲ, ಇದು ಸರಿಯಾದ ನೀತಿ ಅಲ್ಲ. ಕೂಡಲೇ ನಿಮ್ಮ ತಟಸ್ಥ ನೀತಿಯನ್ನ ಕೈಬಿಟ್ಟು ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಬೇಕು. ಸಂವಿಧಾನಕ್ಕೆ ಗೌರವ ಕೊಡೋದೇ ಆದರೆ, ನ್ಯಾಯಾಲಯದ ತೀರ್ಪುಗಳಿಗೆ, ನ್ಯಾಯಾಂಗಕ್ಕೆ ಗೌರವವನ್ನು ಕೊಡೋದಾದರೆ ಕೂಡಲೇ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ. ಇಲ್ಲದೆ ಹೋದರೆ ಕಂಟೆಂಪ್ಟ್ ಕೋರ್ಟ್ ಆಗ್ತದೆ ಸರ್ಕಾರದ್ದು. ಮತ್ತೊಂದು ಕಂಟೆಂಪ್ಟ್ ಕೋರ್ಟನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಎದುರಿಸ್ಬೇಕಾಗ್ತದೆ. 7 ಜನರ ನ್ಯಾಯಾಧೀಶರ ಸಂವಿಧಾನ ಕೊಟ್ಟಂತ ತೀರ್ಪಿದು ಅಂತ ನಾನು ನಿಮ್ಮ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಾಗೇನೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಭಿನ್ನ ನುಡಿಗಳನ್ನು ಆಡಿದರೆ, ನೀವು ಮತವನ್ನು ಪಡೆದು ಈ ಸಮಾಜದ ಏಳಿಗೆಯನ್ನು ಬಯಸಿ ಈ ಸಮಾಜದ ಪತನಕ್ಕೆ ಕೊಂಡೊಯ್ಯುವಂಥ ಹೇಳಿಕೆಗಳನ್ನು ಕೊಡ್ತಿರಲ್ಲ, ಇದು ಸರಿಯಲ್ಲ. ನೀವು ಕೆನೆ ಪದರದ ವಿಚಾರವನ್ನು ತೆಗೆದು ಮೀಸಲಾತಿ ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ತಪ್ಪು ದಾರಿಗೆ ಸಮಾಜವನ್ನು ಎಳೀತಾ ಇದ್ದೀರಿ. ನೀವು ಜಡ್ಜ್ಮೆಂಟ್ ಅನ್ನ ಸರಿಯಾದ ರೀತಿಯಾಗಿ ಓದ್ಕೊಳ್ಳಿ ಕಾಂಗ್ರೆಸ್ ಸರ್ಕಾರದವರು. 7 ಜನ ನ್ಯಾಯಾಧೀಶರು ಕೊಟ್ಟಂತ ತೀರ್ಪಿನಲ್ಲಿ 500ಕ್ಕೂ ಹೆಚ್ಚು ಪುಟಗಳನ್ನ ನಾನು ಸಂಪೂರ್ಣವಾಗಿ ಜಡ್ಜ್ಮೆಂಟ್ ಅನ್ನ ಓದಿದ್ದೇನೆ. 7 ಜನ ನ್ಯಾಯಾಧೀಶರ ತೀರ್ಪು. ಆ ತೀರ್ಪಿನಲ್ಲೇ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ DY Chandrachud ಅವರು ಸ್ಪಷ್ಟವಾಗಿ ಅವರ ತೀರ್ಪಿನಲ್ಲಿ ಹೇಳಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ, ನೀವು ದತ್ತಾಂಶವನ್ನು ಪಡೆದು ಮೀಸಲಾತಿ ವರ್ಗೀಕರಣವನ್ನು ಮಾಡಬಹುದು, ಮಾಡಿ ಅಂತ ಆದೇಶವನ್ನು ಕೊಟ್ಟಿದೆ. ದತ್ತಾಂಶ ಅಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಇದೆ. 2012ರಲ್ಲಿ ಏನು ಸದಾಶಿವ ಆಯೋಗದ ವರದಿಯನ್ನು ಕೊಟ್ಟರು, ಅದರಲ್ಲಿ ಸ್ಪಷ್ಟವಾಗಿ ದತ್ತಾಂಶವನ್ನ ಹೇಳಿದರೆ ಯಾವ್ಯಾವ ಪರಿಶಿಷ್ಟ ಜಾತಿಯಲ್ಲಿ ಯಾವ್ಯಾವ ಜನಾಂಗ ಎಷ್ಟು ಜನಸಂಖ್ಯೆ ಇದೆ ಅಂತ. ನಾಗಮೋಹನ್ ದಾಸ್ ವರದಿಯನ್ನು ಕೊಟ್ಟಿದೆ, ಸ್ಪಷ್ಟವಾಗಿ ದತ್ತಾಂಶವನ್ನ ಹೇಳಿದೆ, ಎಂಪೆರಿಕಲ್ ಡಾಟಾ ನೀಟಾಗಿದೆ. ಹಾಗೇನೆ ಜಾತಿ ಗಣತಿ ಆಗಬೇಕು ಅಂತ ಸುದ್ದಿಯನ್ನು ಹಬ್ಬಿಸ್ತಾ ಇದ್ದೀರಿ ನೀವು. ಇದು ಕ್ರಿಮಿನಲ್ ಕಾನ್ಫರೆನ್ಸಿ. ನೀವು ಇನ್ನೋಸೆಂಟ್ ಪೀಪಲ್ ಅನ್ನ ತಪ್ಪು ದಾರಿಗೆ ಎಳೆದ್ರೆ ಇದು ಕ್ರಿಮಿನಲ್ ಕೇಸ್ ಆಗ್ತದ ನಿಮ್ಮ ಮೇಲೆ. ಯಾರ್ಯಾರ ಹೇಳಿಕೆಗಳನ್ನ, ತಪ್ಪು ಹೇಳಿಕೆಗಳನ್ನ ರಾಜಕಾರಣಿಗಳು ಕೊಡ್ತಾ ಇದ್ದೀರಿ. ಈಗಾಗಲೇ ಜಾತಿ ಜನಗಣತಿ ಕಾಂತರಾಜು ಆಯೋಗದ ವರದಿ 2015ರಲ್ಲಿ ವರದಿಯನ್ನ ಕೊಟ್ಟಿದೆ. ಮತ್ತೊಂದು ನೀವು ಕಮಿಟಿಯನ್ನ ಮಾಡ್ತೇವೆ, ಮತ್ತೊಂದು ಸಾರಿ ನಾವು ಲೀಗಲ್ ಒಪಿನಿಯನ್ ಅಂತೇವೆ ಅಂತ ನೀವೇನಾದ್ರೂ ಹೋದ್ರೆ ನಿಮ್ಮ ವಿರುದ್ಧ ಉಗ್ರ ಹೋರಾಟವನ್ನ ಮಾಡ್ತೇವೆ. ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅನ್ನೋ ಎಚ್ಚರಿಕೆಯನ್ನ ನಿಮ್ಗೆ ಕೊಡ್ತಾ ಇದ್ದೇನೆ. ಆದ್ದರಿಂದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ನ್ಯಾಯಾಲಯದ ತೀರ್ಪಿಗೆ ಗೌರವವನ್ನು ಕೊಟ್ಟು ಕೂಡಲೇ ಸಚಿವ ಸಂಪುಟವನ್ನು ಕರೆದು ನೀವು ತೀರ್ಪನ್ನು ಪ್ರಕಟಿಸಿ ಮತ್ತು ನಿಮ್ಮ ಒಂದು ಮೀಸಲಾತಿ ವರ್ಗೀಕರಣದ ವಿಚಾರವಾಗಿ ತಾತ್ವಿಕ ಒಪ್ಪಿಗೆಯನ್ನು ಕೊಡಿ ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಈಗಾಗಲೇ ನಿಮ್ಮ ಸರ್ಕಾರ ಒಪ್ಪಿದೆ, ಬಿಜೆಪಿ ಸರ್ಕಾರ ಕೂಡ ಒಪ್ಪಿದೆ. 2023ರಲ್ಲಿ ಬಿಜೆಪಿಯ ಸರ್ಕಾರ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿರವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ನೀವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದೀರಾ. ಸಿದ್ದರಾಮಯ್ಯ ಸರ್ಕಾರ ಕೂಡ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ 2024ರಲ್ಲಿ ಇದೇ ವರ್ಷದಲ್ಲಿ ಸಚಿವ ಸಂಪುಟದ ಸಭೆಯಲ್ಲಿ ತೀರ್ಮಾನವನ್ನ ಮಾಡಿ ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದಿರಿ. ಇದು ಕಣ್ಣೊರೆಸುವಂತ ತಂತ್ರನ? ಮೂರು ಪಕ್ಷಗಳು JDS, BJP, Congress ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಗಳಲ್ಲಿ ಹಾಕೊಂಡಿದ್ದೀರಿ, ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ. ಮೂರು ಜನನು ಪವರಿಗೆ ಬಂದು ಹೋಗಿ ಅದೇ ಅಧಿಕಾರವನ್ನ ಅನುಭವಿಸಿ ಮೀಸಲಾತಿ ವರ್ಗೀಕರಣ ಮಾಡಿಲ್ಲ. ಮೂರು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕಳಿಸಿದ್ರಿ ನೀವು. ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿ ವರದಿಯನ್ನು ಕಳಿಸಿದ್ದಾರೆ, ಬಸವರಾಜ ಬೊಮ್ಮಾಯಿರವರು ಸರ್ಕಾರದಲ್ಲಿ ವರದಿಯನ್ನು ಕಳಿಸಿದ್ದಾರೆ, ಸಿದ್ದರಾಮಯ್ಯನವರು ಸರ್ಕಾರ ಶಿಫಾರಸು ಮಾಡಿ ವರದಿಯನ್ನು ಕಳಿಸಿದ್ದಾರೆ. ಮತ್ತೆ ನಿಮ್ಮ ಅಪಸ್ವರ, ತಟಸ್ಥ ನೀತಿ, ಜಾಣಮೌನ ಏತಕ್ಕೆ ಈ ಸಮಾಜವನ್ನು ಮೋಸ ಮಾಡೋದಕ್ಕ?
ಈ ಸಮಾಜವನ್ನ ನೀವು ಮೋಸ ಮಾಡ್ತೀರಿ, ಅನ್ಯಾಯ ಮಾಡ್ತೀರಿ ಅನ್ನೋ ಒಂದು ಗುರುತರವಾದಂತ ಸಾಕ್ಷಿ ಸಮೇತವಾದಂತ ಒಂದು ಮಾತನ್ನ ನಿಮ್ಮ ಸರ್ಕಾರ ಕೇಳಬೇಕು ಅಂದ್ರೆ 2023 2024ರ ಬಜೆಟ್ನಲ್ಲಿ ಅಲೋಕೇಶನ್ ಮಾಡಿದಂಥ SC ST ಹಣ, SC SP TSP ಹಣ, ಪರಿಶಿಷ್ಟ ಜಾತಿಯ ಜನರ ಅಭಿವೃದ್ಧಿ ಮಾಡಕ್ಕಿಟ್ಟಂತ ಹಣವನ್ನ 25,391 ಕೋಟಿ ಹಣವನ್ನ ನೀವು ಪರಿಶಿಷ್ಟ ಜಾತಿಯವರ ಹಣವನ್ನ ದುರುಪಯೋಗ ಮಾಡಿದ್ದೀರಿ, ಅನ್ಯ ಯೋಜನೆಗೆ ಬಳಸ್ಕೊಂಡಿದ್ದೀರಿ. ಈ ಸಮಾಜಕ್ಕೆ ಅನ್ಯಾಯವನ್ನ ಮಾಡಿ ಈ ಹಣವನ್ನ ಡ್ಯಾಮ್ಗೆ ಬಳಸಿದ್ದೀರಾ, ರಸ್ತೆಗೆ ಬಳಸಿದ್ದೀರಾ, ಕಾಮಗಾರಿಗೆ ಬಳಸಿದ್ದೀರಾ, ಕೆರೆ ಕುಂಟೆಗಳನ್ನು ಮಾಡೋದಕ್ಕೆ ಬಳಸಿದ್ದೀರಾ, ಪೈ ಗ್ಯಾರಂಟಿಗೆ ಬಳಸಿದ್ದೀರಾ. ಇನ್ನೆಷ್ಟು ಮೋಸ ಮಾಡ್ತಾರೆ? 5,000 ವರ್ಷಗಳಿಂದ ಮೋಸ ಮಾಡ್ಕೊಂಡ್ ಬಂದಿದೆ ನಿಮ್ಮ ಪೀಳಿಗೆಗಳು. 5,000 ವರ್ಷಗಳು ಮೋಸ ಮಾಡಿ ಸಾಲ್ದ, ಇನ್ನೂ ಇವರು ಮೋಸ ಮಾಡಬೇಕಾ? ಹೆಂಗ್ರಿ ಮನಸ್ಸು ಬರ್ತದೆ? ಈ ದೇಶದಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಗೃಹ ಬಂಧನದಲ್ಲಿಟ್ರಿ, ಶೋಷಣೆ ಮಾಡಿದ್ರಿ, ಅವ್ರು ಬೆತ್ತಲೆಗಳು ಮಾಡ್ತಾ ಇದ್ದೀರಿ, ಇವತ್ತು ಕೂಡ ಅತ್ಯಾಚಾರ ಮಾಡ್ತಾ ಇದ್ದೀರಿ, ಮಾನಭಂಗ ಮಾಡ್ತಾ ಇದ್ದೀರಿ. 30,000ಕ್ಕೂ ಹೆಚ್ಚು ದೌರ್ಜನ್ಯ ಪ್ರಕರಣಗಳು ಒಂದೇ ಒಂದೇ ವರ್ಷದಲ್ಲಿ ಬುಕ್ಕಾಗಿದ್ದವು ಇಡೀ ದೇಶಾದ್ಯಂತ. ಪರಿಶಿಷ್ಟ ಜಾತಿಯವರ ಮೇಲೆ ಇವತ್ತು ಕೂಡ ಅವ್ಯಾಹತವಾಗಿ ದೌರ್ಜನ್ಯ ನಡೀತಾ ಇದೆ. ನಾನು ಒಂದು ಮಾತನ್ನ ಮಲ್ಲಿಕಾರ್ಜುನ ಖರ್ಗೆಜಿರವರಿಗೆ, ಸಿದ್ದರಾಮಯ್ಯರವರಿಗೆ ಮತ್ತು ರಾಹುಲ್ ಗಾಂಧಿ ಅವರ ಕಿವಿಗೆ ತರೋದೇನೆಂದ್ರೆ, ಕೆನೆ ಪದರ ಖ್ಯಾತಿಯನ್ನ ಮಾಡಬೇಡಿ, ಸರಿಯಾಗಿ ಸಂವಿಧಾನವನ್ನು ಓದಿ. ಮೂಲ ಸಂವಿಧಾನದಲ್ಲಿ ಸಂವಿಧಾನದ ವಿಧಿ 15(4) 16(4) ಪ್ರಕಾರ ಕೆನೆ ಪದರಕ್ಕೆ ಅವಕಾಶವೇ ಇಲ್ಲ ಪರಿಶಿಷ್ಟ ಜಾತಿಗೆ. ಈಗಾಗಲೇ 9 ಜನ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟಾಗಿದೆ. 1992ರಲ್ಲಿ ಇಂದಿರಾ ಸಾಹನಿ ಜಡ್ಜ್ಮೆಂಟ್ನಲ್ಲಿ ಕೆನೆ ಪದರ ಪರಿಶಿಷ್ಟ ಜಾತಿಯವರು ಬರಲ್ಲ ಅಂತ ಹೇಳಿದೆ. ಮತ್ತೆ ಕೆನೆ ಪದರದ ಮಾತುಗಳು ಅದರ ಮೇಲೆ ಜಡ್ಜ್ಮೆಂಟ್ ನಡೆದೇ ಇಲ್ಲ, ಆಯೋಗಗಳು ಆಗೇ ಇಲ್ಲ. ನೀವು ಮಧ್ಯ ಸೇರಿಸ್ಬಿಟ್ಟು ಬರೀ 2-3 ತಿಂಗಳು 6 ತಿಂಗಳಿಂದ ಸೇರಿಸ್ಬಿಟ್ಟು ಆ ಕೆನೆ ಪದರವನ್ನು ಚರ್ಚೆ ಮಾಡಿಸ್ಬಿಟ್ಟು ಇಡೀ ದಿಕ್ತಪ್ಪ ಅಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರ ಸಚಿವ ಸಂಪುಟ ಸಭೆಯನ್ನ ಕರೆದು ಮೋದಿಜಿ ಅವರು ಹೇಳಿದ್ದಾರೆ, ನಾವು ಕೆನೆ ಪದರವನ್ನ ಪರಿಶಿಷ್ಟ ಜಾತಿಯವರಿಗೆ ತರಲ್ಲ. ಯಾಕೆ ಅವ್ರು ಹೇಳಿದ್ದಾರೆ ಅಂದ್ರೆ, ಪರಿಶಿಷ್ಟ ಜಾತಿಯವರ ಮೀಸಲಾತಿ ಇದು ಸಂವಿಧಾನದಲ್ಲಿ ಕಂಕರೆಂಟ್ ಲಿಸ್ಟ್ ಆಫ್ ಸಬ್ಜೆಕ್ಟ್, ಇದು ಸಂವಿಧಾನದಲ್ಲಿ 7 ಶೆಡ್ಯೂಲಲ್ಲಿ ಬರ್ತದೆ. ಏನಿದ್ರು ಕೇಂದ್ರ ಸರ್ಕಾರ ಓನ್ಲಿ ಡೀಲ್ this subject, ರಾಜ್ಯ ಸರ್ಕಾರಕ್ಕೆ ಸಂಬಂಧ ಇಲ್ಲ. ಅದನ್ನು ಈಗಾಗಲೇ ಮೋದಿಜಿ ಅವರು ಕೇಂದ್ರ ಸರ್ಕಾರ ಹೇಳಿದೆ. ಹೇಳಿದ ಮೇಲೆ ನೀವು ಎಲ್ಲ ರಾಜ್ಯಗಳು, ಎಲ್ಲ ರಾಜ್ಯಗಳ ಕೇಂದ್ರಾಡಳಿತ ಪ್ರದೇಶಗಳು ಅದೇ ವಿಚಾರವನ್ನ, ಅದೇ ಸಬ್ಜೆಕ್ಟನ್ನು ಅಳವಡಿಸ್ಕೊಬೇಕಾಗಿದೆ. ಆದ್ದರಿಂದ ನಾನು ಈ ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ, ನಿಮ್ಗೇನಾದ್ರೂ ಕಾನೂನು ತೊಡಕಿದ್ರೆ, ನಿಮ್ಗೇನಾದ್ರೂ ತಿಳುವಳಿಕೆ ತೊಡಕಿದ್ರೆ, ನಿಮ್ಗೇನು ಕಾನೂನು ಸಲಹೆ ತೊಡಕಿದ್ರೆ ನಾವು ಹೇಳ್ತೇವೆ ನಿಮಗೆ, ನಾವು ಅದನ್ನು ಬಗೆಹರಿಸ್ತೇವೆ, ನಾವು ಅದನ್ನ ಕ್ಲಿಯರ್ ಕಟ್ಟಾಗಿ ನಿಮ್ಗೆ ಹೇಳ್ತೇವೆ. ಆದ್ರೆ ನಿಮ್ಗೆ ಹೃದಯ ಬೇಕು, ಮನಸ್ಸು ಬೇಕು. ಈ ಸಮಾಜದಲ್ಲಿ ಭಂಗಿ ಸಮಾಜದವರಿದ್ದಾರೆ, ಅವ್ರ ತಲೆ ಮೇಲೆ ಮಲವನ್ನು ಹೊರ್ತಾ ಇದ್ದಾರೆ. ಇವತ್ತು ಕೂಡ ಆಚರಣೆ ಇದೆ, ಅವ್ರಿಗೆ ಮೀಸಲಾತಿ ಸಿಕ್ಕಿಲ್ಲ. ಈ ಸಮಾಜದಲ್ಲಿ ಕಸ ಗುಡಿಸುವಂಥವ್ರು, ಇಡೀ ನಗರಗಳನ್ನ ಸ್ವಚ್ಛಗೊಳಿಸುವಂಥ ಪೌರ ಕಾರ್ಮಿಕರು, ಕಸ ಗುಡಿಸೋ ಸಮಾಜ ಇದೆ ಈ ಪರಿಶಿಷ್ಟ ಜಾತಿಯಲ್ಲಿ, ಅವರಿಗೆ ಮೀಸಲಾತಿ ಸಿಕ್ಕಿಲ್ಲ. ಚರ್ಮ ಚಪ್ಪಲಿ ಹೊಲಿಯಂತ ಸಮಾಜ ಇದೆ, ಬೀದಿ ಬೀದಿಯಲ್ಲಿ ಕೂತ್ಕೊಂಡು ಪಾಪ ಜೀವನ ಮಾಡ್ತಾ ಇದ್ರೆ ಅವ್ರಿಗೆ ಮೀಸಲಾತಿ ಸಿಕ್ಕಿಲ್ಲ. ಕಾಡುಗಳಲ್ಲಿ ಮೇಡುಗಳಲ್ಲಿ ಟ್ರೈಬಲ್ಸ್ಗಳಾಗಿದ್ದಾರೆ, ಅವ್ರ ಮಕ್ಕಳುಗಳು ಶಿಕ್ಷಣ ಇಲ್ಲ, ಅವ್ರ ಡ್ರೆಸ್ ಕೋಡ್ ಕೂಡ ಇಲ್ಲ, ಬೆತ್ತಲೆ ಬರೇ ಮೈಲಿ ಓಡಾಡ್ತಾ ಇದ್ದಾರೆ. ಅವರಿಗೆ ಮೀಸಲಾತಿ ಸೌಲಭ್ಯ ಸಿಗಲ್ಲ, ಅವರು ಸಿಗ್ಲಿ ಅಂತ ಹೇಳಿ ನಾವು ಮೀಸಲಾತಿನ ವರ್ಗೀಕರಣ ಮಾಡ್ತಾ ಇದ್ದೀವಿ, ವರ್ಗೀಕರಣ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲ. ರಾಜಕೀಯ ಹಿತಾಸಕ್ತಿಯನ್ನು ಇಟ್ಕೊಂಡು, ರಾಜಕೀಯ ವ್ಯಾಮೋಹ ಇಟ್ಕೊಂಡು ಕಾಂಗ್ರೆಸ್ ಬಿಜೆಪಿ ದಳ ಏನಿದ್ರಿ, ಮನೆತನದ ಆಡಳಿತ ಸರ್ಕಾರಗಳು ನಿಮ್ಮವು, ತೀವ್ರ ಭ್ರಷ್ಟಾಚಾರದ ಸರ್ಕಾರಗಳು ನಿಮ್ಮವು, ತೀವ್ರ ಸ್ವಜನ ಪಕ್ಷಪಾತದ ಸರ್ಕಾರಗಳು ನೀವು. ಈ ದೇಶವನ್ನು ಅಂಧಪತನಕ್ಕೆ ಕೊಂಡೊಯ್ತಾ ಇದ್ದೀರಿ. ಈ ದೇಶವನ್ನ ಅಂಧಕಾರದಲ್ಲಿ ಅಶಿಕ್ಷಿತರನ್ನಾಗಿ, ಆಹಾಕಾರದಲ್ಲಿ ಬೇಡುವರ್ಗಗಳನ್ನಾಗಿ ಮಾಡಿ ನೀವು ಮಾಡಿ ಮಾಲುಗಳನ್ನು ಕಟ್ಟಿಸ್ಕೊಂಡು ಶ್ರೀಮಂತರುಗಳಾಗಿ ಈ ದೇಶದ ಮೇಲೆ ದಾಳಿ ದೌರ್ಜನ್ಯಗಳ ಮಾಡ್ತಾ ಇದ್ದೀರಿ. ಅನೇಕ ಜನರುಗಳಿಗೆ ಮನೆಗಳಿಲ್ಲ, ಶಿಕ್ಷಣಗಳಿಲ್ಲ, ಉಳಕ್ ಭೂಮಿ ಇಲ್ಲ, ಎಷ್ಟೋ ಜನಕ್ಕೆ ಮೈ ತುಂಬ ಬಟ್ಟೆ ಇಲ್ಲ, ಅವ್ರ ಮಕ್ಕಳುಗಳು ಓದ್ಸಕ್ಕಾಗ್ತಾ ಇಲ್ಲ, ಅವರು ಈ ದೇಶದ ಮುಖ್ಯವಾಹಿನಿಗೆ ಬರಕ್ಕಾಗ್ತಾ ಇಲ್ಲ. ಆದ್ದರಿಂದ ಅದಕ್ಕೆಲ್ಲನೂ ಕೂಡ ಅಡಚಣೆ ಆಗಿರುವಂಥವ್ರು ಪೂರ್ವಗ್ರಹ ಪೀಡಿತರು, ತೀವ್ರ ಭ್ರಷ್ಟಾಚಾರಿಗಳು, ಮನುವಾದಿಗಳು, ಈ ಸಮಾಜದ ಯಥಾಸ್ಥಿತಿಯನ್ನು ಬಯಸುವಂತಹ ನೀವೇನಿದ್ದೀರಿ, ನೀವು ನಿಮ್ಮ ಮನಸ್ಸು, ನಿಮ್ಮ ಹೃದಯವಂತಿಕೆ ಬರಲಿ, ಮೀಸಲಾತಿ ಅಂತ ವರ್ಗೀಕರಣ ಆಗಲಿ, ಈ ಸಮಾಜದಲ್ಲಿ ಮೋಸ ಮಾಡುವಂತಹ ರಾಜಕೀಯನ ಕೊನೆಯಾಗಲಿ, ಸಂವಿಧಾನದ ಆಶಯಗಳು, ಸಂವಿಧಾನದ ಪರಿಕಲ್ಪನೆಗಳನ್ನ ಜಾರಿ ಮಾಡೋದಕ್ಕೆ ಮನಸ್ಸು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹವನ್ನ ಮಾಡೋದ್ರ ಜೊತೆಗೆ ಕೂಡಲೇ ರಾಹುಲ್ ಗಾಂಧೀಜಿ ಅವರು, ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಮಧ್ಯಪ್ರವೇಶಿಸಬೇಕು, ಸಿದ್ದರಾಮಯ್ಯನವರು ಕೂಡಲೇ ಬಾಯಿ ಬಿಚ್ಚಬೇಕು. ಪರಿಶಿಷ್ಟ ಜಾತಿಯವರು ಹಿತವನ್ನ ಹೇಳ್ತಾ ಇದ್ದೀರಲ್ಲ, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಂತ್ರಿಗಳು, ಶಾಸಕರುಗಳು, ಮೂರು ಪಕ್ಷದಲ್ಲಿರೋಂಥವ್ರು ನಾಚಿಕೆ ಆಗ್ಬೇಕು ನಿಮ್ಗೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳು ಬಾಯಿ ಕಟ್ಟಿದ, ಬೆಲ್ಟ್ ಹಾಕಿದ, ಚೈನ್ ಬಿಗಿದ ನಾಯಿಗಳು. ಬಗಳಕ್ಕೂ ಆಗ್ತಾ ಇಲ್ಲ, ಕಿತ್ಕೊಂಡು ಹೋಗಕ್ಕೂ ಆಗ್ತಾ ಇಲ್ಲ. ನಿಮ್ಮ ಕೈಗಳನ್ನ ಕಟ್ಟಿದ್ದಾರೆ, ನಿಮ್ಮ ಕೈಗಳಿಗೆ ಕೊಳವನ್ನ ಹಾಕಿದ್ದಾರೆ, ನಿಮ್ಮನ್ನ ಬೆಲ್ಟ್ ಅನ್ನ ಹಾಕಿದ್ದಾರೆ, ನಿಮ್ಮ ಬಾಯಿಗೆ ಊಟವನ್ನ ಜಡಿದಿದ್ದಾರೆ, ನೀವು ಬಾಯಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಸಂವಿಧಾನದ ಫಲಾನುಭವಿಗಳಾದ ನೀವು, ಮೀಸಲಾತಿಯನ್ನು ಬಳಸುವಂತ ರಾಜಕಾರಣಿಗಳ ನೀವು ಕೂಡ್ಲೇನೆ ನೀವು ಮೀಸಲಾತಿಯ ಬಗ್ಗೆ ಮಾತಾಡಬೇಕು. ಪರಿಶಿಷ್ಟ ಜಾತಿಯವರ ಮೇಲೆ ದೌರ್ಜನ್ಯಗಳು ನಡೆದಾಗ ಕಂಬಾಲಪಲ್ಲಿ, ಬೋಸನೂರು, ಕೆಣಿಕೇರಿ, ಮಡಿಕನಾಳ, ನರ್ಸಲಾಗಿ ಅಥವಾ ಬೆಲ್ಚಿ, ಪಿಪ್ರ, ಡಿವೋಲಿ, ಕರಂಚೇಡುಗಳಲ್ಲಿ ದಲಿತರ ನರಮೇಧಗಳು ನಡೆದಾಗ ಯಾವುದೇ ದಲಿತ ಶಾಸಕರು ಮಾತಾಡಿಲ್ಲ. ನಾವು ದಲಿತ ಸಂಘಟನೆಗಳು ಮಾತಾಡಿರುವಂಥದ್ದು. ಇವತ್ತೇನು ಪರಿಶಿಷ್ಟ ಜಾತಿಯವರು ಉಸಿರಾಡ್ತಾ ಇದ್ದಾರೆ, ದೌರ್ಜನ್ಯದಿಂದ ಏನು ಹೊರಗಡೆ ಬರಕ್ ಪ್ರಯತ್ನ ಪಡ್ತಾ ಇದ್ದಾರೆ, ಅಂಧಕಾರದಿಂದ ಹೊರಗಡೆ ಬರ್ತಾ ಇದ್ದಾರೆ, ಅವರು ನಮ್ಮ ಕೊಡುಗೆ, ನಮ್ಮ ಹೋರಾಟ, ದಲಿತ ಸಂಘಟನೆಗಳ ಹೋರಾಟ ಅನ್ನೋ ಮಾತನ್ನ ಹೆಮ್ಮೆಯಿಂದ ನಾನು ಎದೆ ತಟ್ಟಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಸಂವಿಧಾನದ ಆಶಯಗಳನ್ನ, ಬಾಬಾ ಸಾಹೇಬರ ಮನಸ್ಸುಗಳನ್ನ, ಬಾಬಾ ಸಾಹೇಬರು ಎಳೆದಂತ ರಥವನ್ನ ಹಿಂದ್ ಕೆಳೆಯಂತವ್ರು ಇಲ್ಲಿ ರಾಜ್ಯದಲ್ಲಿ, ದೇಶದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯ ಮುಖಂಡರುಗಳು. SC ST OBCಗಳ ಹಿತವನ್ನ ಹೇಳ್ತಾ ಇದ್ದೀರಿ, ಆ ಹಿತವನ್ನ ಹೇಳಿ ಅವ್ರ ಹಿತವನ್ನ ದಮನ ಮಾಡುವಂತಹ ನೀವು ದಲಿತ ವಿರೋಧಿಗಳು, ಹಿಂದುಳಿದ ಅಲ್ಪಸಂಖ್ಯಾತರ ವಿರೋಧಿಗಳು. ನಾವು ಎಲ್ಲಾ ಜಾತಿಯ ಬಡವರ ಪರವಾಗಿದ್ದೇವೆ, ಎಲ್ಲ ಸಮಾಜದ ಬಡವರ ಪರವಾಗಿದ್ದೇವೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಕೊಡ್ತಾ ಇದ್ದೇನೆ. ಬ್ರಾಹ್ಮಣರಿಗೆ 10% ಮೀಸಲಾತಿಯನ್ನು ಕೊಟ್ಟಾಗ ಮುಕ್ತ ಮನಸ್ಸಿನಿಂದ ಸ್ವಾಗತ ಮಾಡಿದಂತಹ ಅತ್ಯಂತ ಅಂಬೇಡ್ಕರ್ ಮನಸ್ಥಿತಿಯ ಹೋರಾಟಗಾರರು ನಾವು. ಬ್ರಾಹ್ಮಣರಿಗೆ ಮೀಸಲಾತಿಯನ್ನು ಕೊಡೋದಕ್ಕೆ 10%, 3% ಇರ್ತಕ್ಕಂಥ ಬ್ರಾಹ್ಮಣರಿಗೆ 10% ಮೀಸಲಾತಿ ಕೊಡೋಕೆ ಅವಕಾಶನೇ ಇಲ್ಲ ಸಂವಿಧಾನದಲ್ಲಿ. ಮೂಲಭೂತ ಹಕ್ಕುಗಳನ್ನು ತಿದ್ದಿದ್ದಾರೆ.
ಆದರೂ ಕೂಡ ಸಹಿಸ್ಕೊಂಡಿದ್ದೀವಿ. ಹಂಚುಣ್ಣ ಮನಸ್ಥಿತಿಯವರು ನಾವು. ಎಲ್ಲ ಸಮಾಜಗಳು ಮೇಲಕ್ಕೆ ಬರಬೇಕು ಅಂತ ಆಶಯವನ್ನು ಪಡುವಂತ ಜನ ನಾವು. ಆದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರ ಅರ್ಥ ಮಾಡ್ಕೋಬೇಕು, ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ಅಧಿಕಾರಕ್ಕೆ ಅಂಟಿಕೆ ಮಾಡಿ, ಕುರ್ಚಿಗೆ ಅಂಟಿಕೆ ಮಾಡಿ ಕೂಡಲೇ ಮೀಸಲಾತಿ ವರ್ಗೀಕರಣಕ್ಕೆ ಮುಕ್ತ ಮನಸ್ಸಿನಿಂದ ನೀವು ಹೇಳ್ಬೇಕು. ಇಲ್ಲದೆ ಹೋದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ. ಹಳ್ಳಿ ಹಳ್ಳಿಗಳಲ್ಲಿ ನಾವು ಪ್ರವಾಸವನ್ನ ಇವತ್ತಿನಿಂದ ಕೈಗೊಳ್ತೇವೆ. ಪ್ರತಿ ಹಳ್ಳಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತೇವೆ. ಬೆಂಗಳೂರಿನಲ್ಲಿ ಮುಂದಿನ ತಿಂಗಳು ಕೊನೆ ವಾರದಲ್ಲಿ 5 ಲಕ್ಷ ಜನವನ್ನ ತಂದು ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಎಚ್ಚರಿಕೆ ಮಾತುಗಳನ್ನ ಈ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೇನೆ. ಹಾಗೆ ನಾನು ಮತ್ತೊಂದು ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ. ನೀವು ಇದೇ ಮನಸ್ಥಿತಿ ಮುಂದ್ಕೋದ್ರೆ ನೀವು ಯಾರು ಕೂಡ ಅಧಿಕಾರದಲ್ಲಿ ಉಳಿಯಕ್ಕಾಗಲ್ಲ. ಈ ದೇಶದಲ್ಲಿ ಜಾಗೃತರಾಗಿದ್ದಾರೆ, ಈ ದೇಶದಲ್ಲಿ ಯಾವ ಯುವಕರಿದ್ದಾರೆ, ಅನೇಕ ಎಲ್ಲ ನನ್ನಂತ ಸಮಾನ ಸಂಘಟನೆಗಳು, ಸಮುದಾಯದ ಸಂಘಟನೆಗಳು ಎಲ್ಲರೂ ಕೂಡ ಜಾಗೃತ ಆಗಿದೆ. ನಿಮ್ಮ ಬಣ್ಣ ಬಯಲಾಗಿದೆ. ಈ ಪರಿಶಿಷ್ಟ ಜಾತಿಯವರು, ಈ ಶೋಷಿತರು, ಈ ಬಡವರನ್ನ ಅನ್ಯಾಯ ಮಾಡಿದಂತಹ ಅನ್ಯಾಯ ಇದೆಯಲ್ಲ, ಆದ್ರೂ ಎಂದೂ ಕೂಡ ನೀವು ನೆಮ್ಮದಿಯಿಂದ ಮನಗಕ್ಕಾಗಲ್ಲ. ಆ ಪಾಪದಿಂದ ನೀವು, ಆ ಪಾಪದ ತೂಕಕ್ಕೆ, ನಿಮ್ಮ ತೂಕಕ್ಕೆ ನೀವೇ ನಿಮ್ಮ ಸರ್ಕಾರ ಕುಸ್ತೋತದೆ ಅನ್ನೋ ಮಾತನ್ನ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಬಡವರನ್ನ ಶೋಷಣೆ ಮಾಡಿದಂತ ಸಮಾಜ ಅಥವಾ ಬಡವರನ್ನ ಶೋಷಣೆ ಮಾಡಿದಂತ ಭೂಮಾಲೀಕ ವರ್ಗ, ಈ ಬಡವರನ್ನ ಶೋಷಣೆ ಮಾಡಿದಂತ ಕೈಗಾರಿಕೋದ್ಯಮಿಗಳು, ಕಾರ್ಪೊರೇಟ್ ಕಂಪ್ನಿಗಳು ಯಾರ್ಯಾರು ಇದ್ದಾರೆ, ಭೀಕರ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ನೀವು ಕೂಡ ಅದೇ ಮನಸ್ಥಿತಿಯಿಂದ ಕುಸ್ತೋಗ್ತೀರಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಮೀಸಲಾತಿ ವರ್ಗೀಕರಣ ಆಗಲೇಬೇಕು. ಇದಕ್ಕೋಸ್ಕರ ಎಂತ ತ್ಯಾಗ ಬಲಿದಾನ ಕೂಡ ನಾವು ಸಿದ್ಧರಿದ್ದೇವೆ, ಬದ್ಧರಿದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ನಾನು ವೇದಿಕೆಯಲ್ಲಿರ್ತಕ್ಕಂಥ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಒಡನಾಡಿಗಳು, ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.